ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆ, ಇವತ್ತು ಒಂದು ಖುಷಿಯಾದ ವಿಚಾರ ಏನಂದ್ರೆ, ತಮ್ಮನೇಲಿ ನೋಡಿದ್ದೀರಾ, ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಹುಷಾರು. ಯಾರೆಲ್ಲ ಮಾತಾಡ್ಬೇಕಾದ್ರೂ ಹುಷಾರು ಮಾಡಿ, ಟ್ರೋಲ್ ಆಗತ್ತೆ. ನೀವು ಯಾರ ಕಲ್ ತಗ್ಲಾಕತ್ತೀರೋ ಗೊತ್ತಿಲ್ಲ, ಉಪ್ಪಿ ಕಲ್ ತಗ್ಲಾಕಂದ್ರೂ ಇನ್ನೂ ಟ್ರೋಲ್ ಆಗಾಗ್ತೀರ. ಹಾಡು ಹಾಡನ್ನ ಯಾರು ನೋಡಿದ್ರೆ ಇನ್ನೂ ಎಲ್ಲೂ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಸಿಗುತ್ತೆ ನೋಡಿ. ಯು ಎ ಇಂದ ಒಂದು ಪ್ರಮೋಷನ್ ಸಾಂಗ್ನ ಬಿಟ್ಟಿದ್ದಾರೆ, ಟ್ರೋಲ್ ಆಗತ್ತೆ. ಏನ್ ಗುರು, ಬೆಂಕಿ ಬೆಂಕಿ ಬೆಂಕಿ. ಎರಡು ವರ್ಷ ನಾವೇನು ಈ ಟ್ರೋಲ್ ಪದಗಳನ್ನ ಯೂಸ್ ಮಾಡ್ತೀವಿ, ಎಲ್ಲರೂ ಯೂಸ್ ಮಾಡ್ಬಿಟ್ಟಿದ್ದಾರೆ ಗುರು. ಹಾಕಿ ರುಬ್ಬಿ ಜಾಡ್ಸ್ಬಿಟ್ಟಿದ್ದಾರೆ ಗುರು. ತಗಡು ಅನ್ನೋ ಡೈಲಾಗ್ನು ಬಿಟ್ಟಿಲ್ಲ ಗುರು. ತಗಡು ಡೈಲಾಗಿ ಡೈಲಾಗ್ ಹೇಳಿ ಇನ್ನೊಂದು ಈಗ ಸ್ವಲ್ಪ ರೀಸೆಂಟ್ ಆಗಿರ್ತದೆ ಅಷ್ಟೇ ಕಂಟ್ರವರ್ಸಿ, ಅದನ್ನೂ ಬಿಟ್ಟಿಲ್ಲ, ಹಾಕೊಂಡು ರುಬ್ಬಿದೆ ಚೆನ್ನಾಗಿ. ಈ ಉಪೇಂದ್ರ ಅವರೇ, ನಿಮ್ಗೆ ತಲೆನ ಅದೇನು ಮಿಷಿನ್ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೋ Kannada ಚಿತ್ರರಂಗನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿ ಹ್ಮ್, ಚಿಂದಿ ಚಿತ್ರಾನ್ನ ಮಾಡೋಣ ಅಂತ ಡಿಸೈಡ್ ಆಗ್ಬಿಟ್ರು ಉಪ್ಪಿ ಸರ್. ಎಲ್ಲಿ ಓಡುತ್ತೆ ತಲೆ ಅವ್ರಿಗೆಲ್ಲ. ಹ್ಮ್. ಉಪೇಂದ್ರ ಅವರೇ ಒಂಥರ ಸ್ಪೆಷಲ್ಲು. ಇನ್ನು ಈ ಸಾಂಗ್ ನೋಡ್ಬಿಟ್ರಂತೂ ನಿಜ ಬಸ್ಸು ಹೆಂಗೆ ಮೈಂಡ್ ಬ್ಲೋವಿಂಗ್ ಅದು. ಯಾರು ನೋಡಿಲ್ಲ ದಯವಿಟ್ಟು ಯೂಟ್ಯೂಬಲ್ಲಿ ಸಿಗುತ್ತೆ ನೋಡಿ. ಟೆನ್ ಅವರ್ಸ್ ಆಗಿದೆ ಅದನ್ನ ಬಿಟ್ಟು. Ultimate song boss Uppi sir ಒಂದು. ಅವರು ಬಿಡಿ, ಅವರು ಚು ವಿಶ್ವೇಶ್ವರಯ್ಯ ಅವರ ಬ್ರೈನ್ ಎಲ್ಲ ಮ್ಯೂಸಿಯಂ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಇನ್ ನೆಕ್ಸ್ಟ್ ಉಪ್ಪಿ ಸರ್ ಬ್ರೈನ್ ಇಡ್ಬೇಕಾಗತ್ತೆ ನಾವು. <laughs> ಇಲ್ಲ ರೀ, ಲಾರಿ ಡ್ರೈವರನ್ನು ಬಿಟ್ಟಿಲ್ಲ, ಪುಂಗ್ಲಿನೂ ಬಿಟ್ಟಿಲ್ಲ, ಹೆಂಗ್ ಪುಂಗ್ಲಿನೂ ಬಿಟ್ಟಿಲ್ಲ, ಆರ್ ಹೀರೋನೊಂದು ಬಿಟ್ಟಿಲ್ಲ, ಎಲ್ಲ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಡೈಲಾಗ್ನು ಬಿಟ್ಟಿಲ್ಲ ರೀ ಸಾಂಗಲ್ಲಿ. ಎಲ್ಲಾನು ಹಾಕೊಂಡು ರುಬ್ಬಿ ಬಿಸಾಕಿದ್ದಾರೆ ಉಪ್ಪಿ ಸರ್. ನಮ್ಮ Kannada ಚಿತ್ರರಂಗದಲ್ಲಿ ರೀ ಇತ್ತೀಚೆಗಂತೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. You I song, ಆ ಸಾಂಗ್ ನೋಡ್ತಾ ನಮ್ಗೆ ಈಗ ಏನೋ ಸ್ಪೆಷಲ್ ಅನ್ಸುತ್ತೆ. I think ಅದು ಆ ಸಾಂಗ್ ಮೂವಿಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರಮೋಷನ್ ಸಾಂಗ್ ಅಷ್ಟೇ ಬಿಟ್ಟಿರೋದು ನಾವು ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಮೂವಿಲಿ ಇರುತ್ತೋ ಅಂತ. ಅದು ಗೊತ್ತಾದ್ರೆ ಆದಷ್ಟು ಬೇಗ ವಿಷಯ ತಿಳಿಸ್ತೀನಿ. ತುಂಬಾ ಖುಷಿ ಆಯ್ತು, ಚೆನ್ನಾಗಿ ಸಾಂಗ್ ಮಾಡಿದ್ದಾರೆ. ಬೆಂಕಿ ಬೆಂಕಿ, ಒಂದೊಂದೊಂದೊಂದು ಸಾಂಗ್ನು ಬೆಂಕಿ. ಈ ಹೆಡ್ಫೋನ್ ಹಾಕೊಂಡು ಕೇಳ್ಬೇಕು ನೀವು, ಹೆಡ್ಫೋನ್ ಹಾಕೊಳ್ಳದೆ ಇದ್ರೆ ಆಗೋದೇ ಇಲ್ಲ ಕೆಲಸ. ಅಷ್ಟು ಚೆನ್ನಾಗಿದೆ ಸಾಂಗು, ಫನ್ನಿ ಆಗಿದೆ, ನಮಗೆ ನಗು ಬರುತ್ತೆ ಆ ಸಾಂಗ್ ಕೇಳ್ತಾ ಹೋದ್ರೆ. ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಟ್ರೋಲ್ ಆಗಿರೋ ವರ್ಡ್ಗಳನ್ನೇ ತಗೊಂಡು ಒಂದು ಸಾಂಗ್ ಮಾಡೋದಿದೆಯಲ್ಲ, ಯಾರೂ ಮಾಡೋಕ್ಕಾಗಲ್ಲ. ತುಂಬಾ ತುಂಬಾ ಖುಷಿ ಆಗುತ್ತೆ. Super sir Uppi sir. ಯಾವ ರೀತಿ ಹೇಳೋದು ಆ ಸಾಂಗ್ ಬಗ್ಗೆ, ಅದು ನೋಡ್ಕೊಳ್ತಾ ಬನ್ನಿ, ಗೊತ್ತಾಗತ್ತೆ ಯೂಟ್ಯೂಬಲ್ಲಿ. ಏನ್ ಗುರು, ಒಂದೊಂದು ಒಂದು ಟ್ರೋಲ್ ವರ್ಡ್ ನಾನು ನಂದಿನಿನೂ ಬಿಟ್ಟಿಲ್ಲ ಗುರು ಸಾಂಗಲ್ಲಿ, ಎಲ್ಲಾನು ಹಾಕಿ ರುಬ್ಬಿದ್ದಾರೆ ಉಪ್ಪಿ ಸರ್. ಅದಕ್ಕೆ ಕೆಲವು ಹೇಳೋದು ಸ್ಟಾರ್ ಡೈರೆಕ್ಟರ್ ಅವರು ಅಂತ. ಅವ್ರ ಡೈರೆಕ್ಷನ್, ಅವರು ಅವರು ಇಮ್ಯಾಜಿನೇಷನ್ನು, ಅವರು ಯೋಚನೆ ಮಾಡೋ ರೀತಿನೇ ಬೇರೆ ಇರುತ್ತೆ. All the best sir Uppi sir. ನಿಮಗೆ ಸಿನಿಮಾಗಳಲ್ಲಿ ನಮ್ಮ Kannada ಸಿನಿಮಾ, Kannada ಡೈರೆಕ್ಟ್ರು ಇಷ್ಟು ಹೆಮ್ಮೆ ಅಂತ ಅನ್ಸುತ್ತೆ ನಮಗೆ. ಇಷ್ಟು ನಿರರ್ಗಳವಾಗಿ ಯೋಚನೆ ಮಾಡ್ತೀರಿ. ಆ ಸಾಂಗ್ ಈಗಲೂ ನೆನ್ಸ್ಕೊಂಡ್ರೆ ಮೈಂಡಲ್ಲಿ ನಗು. ನಾನು ಅದು ಹತ್ತು ಸರಿ ನೋಡಿದ್ದೀನಿ ಅದನ್ನು, ಹತ್ತು ಸಲ ನೋಡಿದ್ದೀನಿ, ಅಷ್ಟು ಇಂಪ್ರೆಸ್ ಆಗಿದೆ ಸಾಂಗು. ಲಹರಿ ಮ್ಯೂಸಿಕಲ್ ಸಿಗುತ್ತೆ ನೋಡಿ, ತುಂಬ ಖುಷಿ ಆಯಿತು. ಜೊತೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನೂ ಸಿನಿಮಾ ಎಲ್ಲ ಸಿನಿಮಾಗಳ ಅಪ್ಡೇಟ್ಸು, ಎಲ್ಲ ಕನ್ನಡಿಗರ ಕಲಾವಿದರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.